ಕನೆಕ್ಟಿಂಗ್ the dots ಅನ್ನೋ ತರ ಮೋಹನ್ ವಿಶ್ವ ಅವರೇ, ಒಂದ್ ಕಡೆ ಡಿ ಸಿ ಎಂ ಎ ಹೇಳ್ತಾರೆ ಈ ಶಕ್ತಿ ಯೋಜನೆಗೆ ಪರಿಷ್ಕರಣೆ ಮಾಡ್ಬೇಕಾ ಅಂತ ಯೋಚನೆ ಮಾಡ್ತಿದ್ದೀವಿ ಅಂತ. ಯಾವುದೇ ಸೂಚನೆ ಕೊಡ್ದಲೆ ಬೆಂಗಳೂರಿನಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ದರ ಏರಿಕೆ ಆಗ್ಬಿಡುತ್ತೆ. ಈಗ ಬಿ ಪಿ ಎಲ್ ಪರಿಷ್ಕರಣೆ ಕೇಂದ್ರದ ಕಡೆ ಬೊಟ್ಟು ಮಾಡ್ತಿದ್ದಾರೆ. ಬಟ್ ಇವೆಲ್ಲವೂ ಕೂಡ ನಾವು ಪ್ರತ್ಯೇಕ ಅಂತ ಹೇಳಿ ಪರಿಗಣಿಸ್ಬೇಕಾ ಅಥವಾ ನಮಗೊಂದು ಅನುಮಾನ ಬಂದಿದ್ಯಪ್ಪ, ಸಲಹೆ ಸಿಕ್ಕಿರ್ಬೋದು ಕಾಂಗ್ರೆಸ್ ಪಕ್ಷಕ್ಕೆ ಅನ್ನೋ ನಿಟ್ಟಿನಲ್ಲಿ?
ಕೇಂದ್ರ ಸರ್ಕಾರ ಪ್ರಶ್ನೆ ಮಾಡಬೇಕು ಈ ವಿಷಯದಲ್ಲಿ.
ನೋಡಿ
ತಾವು ಕೇಂದ್ರ ಸರ್ಕಾರದ ಧೈರ್ಯವಾಗಿ ಪ್ರಶ್ನೆ ಮಾಡಬೇಕು.
ಒಂದ್ ನಿಮಿಷ ಒಂದ್ ನಿಮಿಷ ನಟರಾಜ್ ಗೌಡ್ರೆ, ಮೋಹನ್ ವಿಶ್ವ ಅವ್ರು ಮಾತಾಡ್ತಾರೆ, ಕೇಳಿಸ್ಕೊಳ್ಳಿ. ಆಮೇಲೆ ನೀವು
ಅಲ್ಲ, ನೀವು ಅವ್ರನ್ನ ಪ್ರಶ್ನೆ ಮಾಡ್ಬೇಕು, ಕೇಂದ್ರ
ನೋಡಿ
ಆಯ್ತು
ಸರ್ಕಾರದ ನಿಯಮ ಸರಿನಾ ಇದು ಅಂತ ಕೇಳ್ಬೇಕು ತಾವು ಕೂಡ ಅದನ್ನು.
ಹಾ ಕೊಡ್ತೀನಿ ಕೊಡ್ತೀನಿ ಹ್ಮ್
ಆಯ್ತು, ಅದನ್ನು ಅದನ್ನು ಕೇಳ್ತೀನಿ ಸರ್. ನಾನು ಹೇಳ್ದ್ನಲ್ಲ, ಎರಡನೇ ಬ್ರೇಕಿಂಗ್ ಅಲ್ಲಿ ಅದೇ ಇದೆ, ಅವ್ರನ್ನ ಪ್ರಶ್ನೆ ಮಾಡೇ ಮಾಡ್ತೀನಿ, ಟ್ರಸ್ಟ್ ಮೀ.
ನೋಡಿ
ಅವ್ರು ಕೇಳಿಸ್ಕೊಂಬಿಡಿ, ಇದಕ್ಕೆ ರಿಯಾಕ್ಷನ್ ಕೇಳಿಸ್ಕೊಂಬಿಡಿ.
ನೋಡಿ ನಟರಾಜ್ ಗೌಡ್ರಿಗೆ ಫಸ್ಟ್ ಆಫ್ ಆಲ್ ಇನ್ಫಾರ್ಮೇಶನ್ ಗೊತ್ತಿಲ್ಲ, ಫಸ್ಟ್ ಪಾಯಿಂಟ್ ಆಯ್ತಲ್ಲ.
ಹ್ಮ್
ಆಗಸ್ಟ್ ಒಂದೇ ತಿಂಗಳಲ್ಲಿ ಎರಡು ಲಕ್ಷದ ನಲ್ವತ್ತು ಸಾವಿರ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿರೋದು ಫಸ್ಟ್ ಪಾಯಿಂಟ್.
ಹ್ಮ್ ಹ್ಮ್ ಹ್ಮ್
ಎರಡನೇ ಪಾಯಿಂಟ್, ಆ ಖಾಸಗಿ ಸಂಸ್ಥೆ ಹೆಸರು ನನಗೆ ಗೊತ್ತಿರಂಗೆ ನಾನು ಓದಿದಂಗೆ ಮಾಧ್ಯಮದಲ್ಲಿ ಬಾಸ್ಟನ್ ಕನ್ಸಲ್ಟಿಂಗ್ ಗ್ರೂಪ್ ಅಂತ ಹೇಳಿ ಹತ್ತತ್ರ ಆರು ಆರೂವರೆ ಕೋಟಿ ಕೊಟ್ಟು ಅವರಿಂದ ಕನ್ಸಲ್ಟೆನ್ಸಿ ರಿಪೋರ್ಟ್ ತಗೊಂಡು ಇಲ್ಲ ಏನೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಅನ್ನೋ ಒಂದು ಮಾಹಿತಿ ನಾನು ಮಾಧ್ಯಮಗಳಲ್ಲಿ ಓದಿದ್ದೀನಿ.
ಹ್ಮ್ ಹ್ಮ್
ಸೊ ನಮಗೂ ಇರೋದು ಅದೇ ಅನುಮಾನ, ಆ ರಿಪೋರ್ಟ್ ಬೇಸಿಸ್ ಮೇಲೆ ಅವ್ರು ಮಾಡಿರೋದು ಅಂತ ಹೇಳಿ. ಯಾಕಂತ ಹೇಳಿದ್ರೆ ನೋಡಿ, ಅವ್ರ ಗ್ಯಾರಂಟಿಗಳು from the day one failure. ಏನೋ ಗೃಹಲಕ್ಷ್ಮಿ, ನಾನು ಯಾವಾಗ ಹೇಳ್ತಿರ್ತೀನಿ, ಜುಲೈ ತಿಂಗಳಲ್ಲಿ ಏನೋ ವರಮಹಾಲಕ್ಷ್ಮಿ ಹಬ್ಬ ಅವಾಗೂ ದುಡ್ಡು ಹಾಕ್ಲಿಲ್ಲ, ಆಗಸ್ಟ್ ಗೌರಿ ಹಬ್ಬ ಅವಾಗೂ ದುಡ್ಡು ಹಾಕ್ಲಿಲ್ಲ, ಸೆಪ್ಟೆಂಬರ್ ಅಕ್ಟೋಬರ್ ದಸರಾ ಅವಾಗೂ ದುಡ್ಡು ಹಾಕ್ಲಿಲ್ಲ, ಅಕ್ಟೋಬರ್ ನವೆಂಬರ್ ದೀಪಾವಳಿ ಅವಾಗ್ಲೂ ಹಾಕ್ಲಿಲ್ಲ.
ಹ್ಮ್
ಮೊನ್ನೆ ಬೈ ಎಲೆಕ್ಷನ್ ಟೈಮಲ್ಲಿ ಯಾವ್ದೋ ಕೆಲವೊಂದು ಜಾಗಗಳಿಗೆ ಮಾತ್ರ ಹಾಕಿದ್ರಂತೆ. ಇದು ನಾನು ಹೇಳ್ತಿರೋದಲ್ಲಪ್ಪ, ಜನಗಳೇ ಹೇಳ್ತಾ ಇರೋದು. ಯಾಕೆ ಈ ರೀತಿ ಸಿ ಎಂ ಬುರುಡೆ ಬಿಡೋದು, ಅವ್ರ ಮಂತ್ರಿಗಳು ಬುರುಡೆ ಬಿಡೋದು, ಅವ್ರ ವಕ್ತಾರರುಗಳು ಬುರುಡೆ ಬಿಡೋದು. ನೆಕ್ಸ್ಟ್ ಕೇಂದ್ರ ಸರ್ಕಾರದ ಮೇಲೆ ಆರೋಪ ಹೊರಿಸಿದ್ರು ನೋಡಿ, ಇದು ಒನ್ ಮೋರ್ ಬುರುಡೆ, ಮಿಸ್ಟರ್ siddaramaiah ಬುರುಡೆ ರಾಮಯ್ಯ ಅನ್ನೋದಕ್ಕೆ ತೋರಿಸ್ತೀನಿ.
ಹ್ಮ್ ಮುಖ್ಯಮಂತ್ರಿಗಳಾಗಿರೋ ಕಾರಣಕ್ಕೆ ಸ್ವಲ್ಪ ಮಾತನಾಡುವಾಗ ಜಾಗರೂಕತೆ ಇರಲಿ, ನಮ್ ನಮ್ಮ request.
ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್ ಎರಡ್ ಸಾವಿರದ ಹದಿಮೂರು ಆಯ್ತು, sorry, I will take back that word ಆಯ್ತಾ.
ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಇವರು ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್ ಎರಡ್ ಸಾವಿರದ ಹದಿಮೂರು ಇವರೇ ಜಾರಿಗೆ ತಂದಿದ್ದು, ಹೇಳ್ಕೊಂತಾರಲ್ಲ ನಾವೇ ತಂದಿದ್ದು ಅಂತ ಹೇಳಿ.
ಹ್ಮ್ ಹ್ಮ್
ಅದರಲ್ಲಿ ಸೆಕ್ಷನ್ ಟ್ವೆಂಟಿ ಫೋರ್ ದಯವಿಟ್ಟು ಓದಬೇಕು, ರಾಜ್ಯಗಳ ಜವಾಬ್ದಾರಿ ಏನು, ಕೇಂದ್ರಗಳ ಜವಾಬ್ದಾರಿ ಏನು ಅಂತ ನಾನು ಓದ್ತೀನಿ, ಕೇಳಿಸ್ಕೊಳ್ಳಿ. The central government is responsible for procurement, storage, transportation and bulk allocation of food grains.
ಹ್ಮ್ ಹ್ಮ್
ಅಷ್ಟೇ ಆಯ್ತಾ. Next, the state government responsible for operating responsibility of the National Food Security Act, including identification of eligible families in compliance with Food Security Act, coverage targets, issue of ration cards and monitoring of the distribution system.
ಸರಿ. hmm hmm
ಇದು ರಾಜ್ಯಗಳ ಜವಾಬ್ದಾರಿ, ಕೇಂದ್ರ ಜವಾಬ್ದಾರಿ ಅಲ್ಲ. ಕೇಂದ್ರ ಜವಾಬ್ದಾರಿ ಏನು ಅಂತ ಹೇಳಿದ್ರೆ, ಅಕ್ಕಿಯನ್ನ ಪ್ರೊಕ್ಯೂರ್ ಮಾಡಿ ಅದನ್ನ ಯಾವ್ಯಾವ ಸ್ಟೇಟ್ಗೆ ಎಷ್ಟೆಷ್ಟು ಅಂತ ಅಲೋಕೇಟ್ ಮಾಡಿ ಅದರ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಕೊಡ್ತಿರೋದು ಕೇಂದ್ರ ಸರ್ಕಾರನೇ. ನರೇಂದ್ರ ಮೋದಿ ಅವರೇ ಕೊಟ್ಟಿದ್ದು. ಅಕ್ಕಿ ಕೊಟ್ಟಿದ್ದು ನರೇಂದ್ರ ಮೋದಿ, ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಕೊಟ್ಟಿದ್ದು ನರೇಂದ್ರ ಮೋದಿ, siddaramaiah ಅವರು ಕೊಟ್ಟಿದ್ದು ಬರೀ ಖಾಲಿ ಚೀಲದ ಕಾಸು.
ಹ್ಮ್
ಖಾಲಿ ಚೀಲದ ಮೇಲೆ ಅವ್ರು ಫೋಟೋ ಹಾಕೊಂಡ್ಬಿಟ್ಟು ಇಡೀ ಅಕ್ಕಿ ಕೊಟ್ಟೆ ಅಂತ ಸುಳ್ಳು ಹೇಳ್ಕೊಂಡು ತಿರ್ಕೊಂಡ್ರು. ಅದು ಇನ್ನೊಂದು ಆಂಗಲ್.
ಐದ್ ಕೆಜಿಗೆ ದುಡ್ಡು ಕೊಡ್ತಿದ್ದಾರೆ, ಐದ್ ಕೆಜಿ ದುಡ್ಡು ಕೊಡ್ತಿದ್ದಾರೆ.
ಅದು ಇನ್ನೊಂದು ಆಂಗಲ್ ಆಯ್ತಾ. ನೆಕ್ಸ್ಟ್ ನಿಮ್ಗೆ ಸೆಕ್ಷನ್ ಟೂ ನಲ್ಲಿ ನಿಮ್ಗೆ ಸೇಮ್ ಆಕ್ಟ್ ಅಲ್ಲಿ ಹೋದ್ರೆ ಟೂ ಸಬ್ ಸೆಕ್ಷನ್ ಸಿಕ್ಸ್ಟೀನ್ ಅಲ್ಲಿ ration card means a document issued under an order or authority of the essential commodities from the fair price shops under the targeted distribution system by the state government.
ಸರಿ ಸರಿ
ಆಯ್ತಲ್ಲ, ಇದನ್ನ ಮಾನಿಟರ್ ಮಾಡೋದು, ಕಾರ್ಡ್ ಯಾರು ಕೊಡಬೇಕು ಯಾರು ಕೊಡಬಾರ್ದು ಅಂತ ಡಿಸೈಡ್ ಮಾಡೋದು ಸ್ಟೇಟ್ ಗವರ್ಮೆಂಟ್. ಕೇಂದ್ರ ಸರ್ಕಾರ ಮಾಡಿದ್ ಏನು ಅಂತ ಹೇಳಿದ್ರೆ ಆಧಾರ್ ಲಿಂಕ್ ಮಾಡಿ ಅಂತ ಹೇಳಿದ್ರಲ್ಲ, ಆಧಾರ್ ಲಿಂಕಿಂಗ್ ಅಲ್ಲಿ ಯಾರ್ಯಾರು ಆಧಾರ್ ಲಿಂಕ್ ಮಾಡಿಲ್ದಿರ ಡಮ್ಮಿ ಕಾರ್ಡ್ಸ್ ಇತ್ತು ಗೊತ್ತಾ, ಸತ್ತೋದವ್ರು ಆಗ್ಬೋದು ಇಲ್ದಿರೋರು ಆಗ್ಬೋದು, ಆ ಕಾರ್ಡ್ಗಳನ್ನ ಪರಿಷ್ಕರಣೆ ಮಾಡಿದ್ದು.
ಹ್ಮ್ ಹ್ಮ್
ಈ ರೀತಿ ಬಡವರನ್ನ ಕಿತ್ಕೊಂಡಿದ್ದಲ್ಲ ನರೇಂದ್ರ ಮೋದಿ ಅವರು ಕೋವಿಡ್ ಸಮಯದಲ್ಲೂ ಅಷ್ಟೇ ಇವಾಗ್ಲೂ ಅಷ್ಟೇನೆ ಹತ್ತತ್ರ ನೂರು ಕೋಟಿ ಜನರಿಗೆ ತಿಂಗಳಿಗೆ ಐದು ಕೆಜಿ ಅಕ್ಕಿ ಕೊಡ್ತಾ ಇರೋದು.
ಸರಿ, ಆಯ್ತು ಆಯ್ತು.
ಆ ಅಕ್ಕಿನ ಕಿತ್ಕೊಳ್ತಾ ಇರೋದು ಕಾಂಗ್ರೆಸ್ ಸರ್ಕಾರ ಇವತ್ತು.
ಮಾನದಂಡ ಈ ಈ ಪರಿಷ್ಕರಣೆ ಆಯ್ತಾಯ್ತು.
ಅರ್ಥ ಆಯ್ತಲ್ಲ?
ಪರಿಷ್ಕರಣೆ ಮಾನದಂಡದ ಬಗ್ಗೆ
ಇವ್ರು ಗೊತ್ತಿಲ್ಲ ಅಂತ ಹೇಳಿದ್ರೆ ಬುರುಡೆ ಬಿಡೋದು ಬಿಟ್ಬಿಟ್ಟು ಸ್ವಲ್ಪ ಕಾನೂನು ಓದ್ಕೊಂಬಂದ್ ಕುತ್ಕೊಂಡ್ ಮಾತಾಡ್ಲಿ.
ಆಯ್ತು. ಮೋಹನ್ ವಿಶ್ವ ಅವರೇ, ಮೋಹನ್ ವಿಶ್ವ ಅವರೇ, ನಿಮ್ಮ ರಾಜ್ಯಾಧ್ಯಕ್ಷರಿಗೂ ಕೂಡ ಇದೇ ಅನುಮಾನ.
ಸ್ಮಿತಾ ಅವರೇ, ಸ್ಮಿತಾ ಅವರೇ, ಸ್ಮಿತಾ ಅವರೇ, ಸ್ಮಿತಾ ಅವರೇ, ಸ್ಮಿತಾ ಅವರೇ, ಸ್ಮಿತಾ ಅವರೇ, ಐದು
ಪರಿಷ್ಕರಣೆ ಮಾನದಂಡ ಬಂದೆ ಬಂದೆ ನಟರಾಜ್ ಗೌಡ್ರೆ ಬಂದೆ. ಕನೆಕ್ಟಿಂಗ್ the dots ಅನ್ನೋ ತರ ಮೋಹನ್ ವಿಶ್ವ ಅವರೇ, ಒಂದ್ ಕಡೆ ಡಿ ಸಿ ಎಂ ಎ ಹೇಳ್ತಾರೆ ಈ ಶಕ್ತಿ ಯೋಜನೆಗೆ ಪರಿಷ್ಕರಣೆ ಮಾಡ್ಬೇಕಾ ಅಂತ ಯೋಚನೆ ಮಾಡ್ತಿದ್ದೀವಿ ಅಂತ. ಯಾವುದೇ ಸೂಚನೆ ಕೊಡ್ದಲೆ ಬೆಂಗಳೂರಿನಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ದರ ಏರಿಕೆ ಆಗ್ಬಿಡುತ್ತೆ. ಈಗ BPL ಪರಿಷ್ಕರಣೆ ಕೇಂದ್ರದ ಕಡೆ ಬೊಟ್ ಮಾಡ್ತಿದ್ದಾರೆ. ಬಟ್ ಇವೆಲ್ಲವೂ ಕೂಡ ನಾವು ಪ್ರತ್ಯೇಕ ಅಂತ ಹೇಳಿ ಪರಿಗಣಿಸ್ಬೇಕಾ ಅಥವಾ ನಮಗೊಂದು ಅನುಮಾನ ಬಂದಿದ್ಯಪ್ಪ, ಸಲಹೆ ಸಿಕ್ಕಿರ್ಬೋದು ಕಾಂಗ್ರೆಸ್ ಪಕ್ಷಕ್ಕೆ ಅನ್ನೋ ನಿಟ್ಟಿನಲ್ಲಿ?
ಕೇಂದ್ರ ಸರ್ಕಾರದ ಪ್ರಶ್ನೆ ಮಾಡಬೇಕು ಈ ವಿಷಯದಲ್ಲಿ.
ನೋಡಿ
ತಾವು ಕೇಂದ್ರ ಸರ್ಕಾರದ ಧೈರ್ಯವಾಗಿ ಪ್ರಶ್ನೆ ಮಾಡಬೇಕು.
ಒಂದ್ ನಿಮಿಷ ಒಂದ್ ನಿಮಿಷ ನಟರಾಜ್ ಗೌಡ್ರೆ, ಮೋಹನ್ ವಿಶ್ವ ಅವ್ರು ಮಾತಾಡ್ತಾರೆ, ಕೇಳಿಸ್ಕೊಳ್ಳಿ. ಆಮೇಲೆ ನೀವು
ಅಲ್ಲ, ನೀವು ಅವ್ರನ್ನ ಪ್ರಶ್ನೆ ಮಾಡ್ಬೇಕು, ಕೇಂದ್ರ
ನೋಡಿ
ಆಯ್ತು
ಸರ್ಕಾರದ ನಿಯಮ ಸರಿನಾ ಇದು ಅಂತ ಕೇಳ್ಬೇಕು ತಾವು ಕೂಡ
ಹಾ
ಆಯ್ತು, ಅದನ್ನು ಅದನ್ನು ಕೇಳ್ತೀನಿ
ಅದನ್ನು.
ಕೊಡ್ತೀನಿ ಕೊಡ್ತೀನಿ
ಸರ್. ನಾನು ಹೇಳ್ದ್ನಲ್ಲ, ಎರಡನೇ ಬ್ರೇಕಿಂಗ್ ಅಲ್ಲಿ ಅದೇ ಇದೆ, ಅವ್ರನ್ನ ಪ್ರಶ್ನೆ ಮಾಡೇ ಮಾಡ್ತೀನಿ, ಟ್ರಸ್ಟ್ ಮೀ.
ನೋಡಿ
ಅವ್ರು ಕೇಳಿಸ್ಕೊಂಬಿಡಿ, ಇದಕ್ಕೆ ರಿಯಾಕ್ಷನ್ ಕೇಳಿಸ್ಕೊಂಬಿಡಿ.
ನೋಡಿ ನಟರಾಜ್ ಗೌಡ್ರಿಗೆ ಫಸ್ಟ್ ಆಫ್ ಆಲ್ ಇನ್ಫಾರ್ಮೇಶನ್ ಗೊತ್ತಿಲ್ಲ, ಫಸ್ಟ್ ಪಾಯಿಂಟ್ ಆಯ್ತಲ್ಲ.
ಹ್ಮ್
ಆಗಸ್ಟ್ ಒಂದೇ ತಿಂಗಳಲ್ಲಿ ಎರಡು ಲಕ್ಷದ ನಲ್ವತ್ತು ಸಾವಿರ BPL ಕಾರ್ಡ್ಗಳು ರದ್ದಾಗಿರೋದು ಫಸ್ಟ್ ಪಾಯಿಂಟ್.
ಹ್ಮ್ ಹ್ಮ್ ಹ್ಮ್
ಎರಡನೇ ಪಾಯಿಂಟ್, ಆ ಖಾಸಗಿ ಸಂಸ್ಥೆ ಹೆಸರು ನನಗೆ ಗೊತ್ತಿರಂಗೆ ನಾನು ಓದಿದಂಗೆ ಮಾಧ್ಯಮದಲ್ಲಿ ಬಾಸ್ಟನ್ ಕನ್ಸಲ್ಟಿಂಗ್ ಗ್ರೂಪ್ ಅಂತ ಹೇಳಿ ಹತ್ತತ್ರ ಆರು ಆರೂವರೆ ಕೋಟಿ ಕೊಟ್ಟು ಅವರಿಂದ ಕನ್ಸಲ್ಟೆನ್ಸಿ ರಿಪೋರ್ಟ್ ತಗೊಂಡು ಇಲ್ಲ ಏನೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಅನ್ನೋ ಒಂದು ಮಾಹಿತಿ ನಾನು ಮಾಧ್ಯಮಗಳಲ್ಲಿ ಓದಿದ್ದೀನಿ.
ಹ್ಮ್ ಹ್ಮ್
ಸೊ ನಮಗೂ ಇರೋದು ಅದೇ ಅನುಮಾನ, ಆ ರಿಪೋರ್ಟ್ ಬೇಸಿಸ್ ಮೇಲೆ ಅವ್ರು ಮಾಡಿರೋದು ಅಂತ ಹೇಳಿ. ಯಾಕಂತ ಹೇಳಿದ್ರೆ ನೋಡಿ, ಅವ್ರ ಗ್ಯಾರಂಟಿಗಳು from the day one failure. ಏನೋ ಗೃಹಲಕ್ಷ್ಮಿ, ನಾನು ಯಾವಾಗ ಹೇಳ್ತಿರ್ತೀನಿ, ಜುಲೈ ತಿಂಗಳಲ್ಲಿ ಏನೋ ವರಮಹಾಲಕ್ಷ್ಮಿ ಹಬ್ಬ ಅವಾಗೂ ದುಡ್ಡು ಹಾಕ್ಲಿಲ್ಲ, ಆಗಸ್ಟ್ ಗೌರಿ ಹಬ್ಬ ಅವಾಗೂ ದುಡ್ಡು ಹಾಕ್ಲಿಲ್ಲ, ಸೆಪ್ಟೆಂಬರ್ ಅಕ್ಟೋಬರ್ ದಸರಾ ಅವಾಗೂ ದುಡ್ಡು ಹಾಕ್ಲಿಲ್ಲ, ಅಕ್ಟೋಬರ್ ನವೆಂಬರ್ ದೀಪಾವಳಿ ಅವಾಗ್ಲೂ ಹಾಕ್ಲಿಲ್ಲ, ಮೊನ್ನೆ ಬೈ ಎಲೆಕ್ಷನ್ ಟೈಮಲ್ಲಿ ಯಾವ್ದೋ ಕೆಲವೊಂದು ಜಾಗಗಳಿಗೆ ಮಾತ್ರ ಹಾಕಿದ್ರಂತೆ.
ಹ್ಮ್
ಇದು ನಾನು ಹೇಳ್ತಿರೋದಲ್ಲಪ್ಪ, ಜನಗಳೇ ಹೇಳ್ತಾ ಇರೋದು. ಯಾಕೆ ಈ ರೀತಿ ಸಿ ಎಂ ಬುರುಡೆ ಬಿಡೋದು, ಅವ್ರ ಮಂತ್ರಿಗಳು ಬುರುಡೆ ಬಿಡೋದು, ಅವ್ರ ವಕ್ತಾರಗಳು ಬುರುಡೆ ಬಿಡೋದು. ನೆಕ್ಸ್ಟ್ ಕೇಂದ್ರ ಸರ್ಕಾರದ ಮೇಲೆ ಆರೋಪ ಹೊರಿಸಿದ್ರು ನೋಡಿ, ಇದು ಒನ್ ಮೋರ್ ಬುರುಡೆ, ಮಿಸ್ಟರ್ siddaramaiah ಬುರುಡೆ ರಾಮಯ್ಯ ಅನ್ನೋದಕ್ಕೆ ತೋರಿಸ್ತೀನಿ.
ಹ್ಮ್ ಮುಖ್ಯಮಂತ್ರಿಗಳಾಗಿರೋ ಕಾರಣಕ್ಕೆ ಸ್ವಲ್ಪ ಮಾತನಾಡುವಾಗ ಜಾಗರೂಕತೆ ಇರಲಿ, ನಮ್ ನಮ್ಮ request.
ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್ ಎರಡ್ ಸಾವಿರದ ಹದಿಮೂರು ಆಯ್ತು, sorry, I will take back that word ಆಯ್ತಾ.
hmm
ಈಗ ಫಾರ್ ಎಕ್ಸಾಂಪಲ್ ಇವರು ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್ ಎರಡ್ ಸಾವಿರದ ಹದಿಮೂರು ಇವರೇ ಜಾರಿಗೆ ತಂದಿದ್ದು, ಹೇಳ್ಕೊಂತಾರಲ್ಲ ನಾವೇ ತಂದಿದ್ದು ಅಂತ ಹೇಳಿ.
ಹ್ಮ್ ಹ್ಮ್
ಅದರಲ್ಲಿ ಸೆಕ್ಷನ್ ಟ್ವೆಂಟಿ ಫೋರ್ ದಯವಿಟ್ಟು ಓದಬೇಕು, ರಾಜ್ಯಗಳ ಜವಾಬ್ದಾರಿ ಏನು, ಕೇಂದ್ರಗಳ ಜವಾಬ್ದಾರಿ ಏನು ಅಂತ ನಾನು ಓದ್ತೀನಿ, ಕೇಳಿಸ್ಕೊಳ್ಳಿ. The central government is responsible for procurement, storage, transportation and bulk allocation of food grains.
Hmm
ಅಷ್ಟೇ, ಆಯ್ತಾ? Next, the state government responsible for operating responsibility of the National Food Security Act, including identification of eligible families in compliance with Food Securities Act, coverage targets, issue of ration cards and monitoring of the distribution system.
ಸರಿ. hmm hmm
ಇದು ರಾಜ್ಯಗಳ ಜವಾಬ್ದಾರಿ, ಕೇಂದ್ರ ಜವಾಬ್ದಾರಿ ಅಲ್ಲ. ಕೇಂದ್ರ ಜವಾಬ್ದಾರಿ ಏನು ಅಂತ ಹೇಳಿದ್ರೆ, ಅಕ್ಕಿಯನ್ನ ಪ್ರೊಕ್ಯೂರ್ ಮಾಡಿ ಅದನ್ನ ಯಾವ್ಯಾವ ಸ್ಟೇಟ್ಗೆ ಎಷ್ಟೆಷ್ಟು ಅಂತ ಅಲೋಕೇಟ್ ಮಾಡಿ ಅದರ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಕೊಡ್ತಿರೋದು ಕೇಂದ್ರ ಸರ್ಕಾರನೇ. ನರೇಂದ್ರ ಮೋದಿ ಅವರೇ ಕೊಟ್ಟಿದ್ದು. ಅಕ್ಕಿ ಕೊಟ್ಟಿದ್ದು ನರೇಂದ್ರ ಮೋದಿ, ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಕೊಟ್ಟಿದ್ದು ನರೇಂದ್ರ ಮೋದಿ, siddaramaiah ಅವರು ಕೊಟ್ಟಿದ್ದು ಬರೀ ಖಾಲಿ ಚೀಲದ ಕಾಸು.
ಹ್ಮ್
ಖಾಲಿ ಚೀಲದ ಮೇಲೆ ಅವ್ರು ಫೋಟೋ ಹಾಕೊಂಡ್ಬಿಟ್ಟು ಇಡೀ ಅಕ್ಕಿ ಕೊಟ್ಟೆ ಅಂತ ಸುಳ್ಳು ಹೇಳ್ಕೊಂಡು ತಿರ್ಕೊಂಡ್ರು. ಅದು ಇನ್ನೊಂದು ಆಂಗಲ್, ಅದು ಇನ್ನೊಂದು ಆಂಗಲ್, ಆಯ್ತಾ?
ಐದ್ ಕೆಜಿಗೆ ದುಡ್ಡು ಕೊಡ್ತಿದ್ದಾರೆ, ಐದ್ ಕೆಜಿಗೆ ದುಡ್ಡು ಕೊಡ್ತಿದ್ದಾರೆ.
ನೆಕ್ಸ್ಟ್ ನಿಮ್ಗೆ ಸೆಕ್ಷನ್ ಟೂ ನಲ್ಲಿ ನಿಮ್ಗೆ ಸೇಮ್ ಆಕ್ಟ್ ಅಲ್ಲಿ ಹೋದ್ರೆ ಟೂ ಸಬ್ ಸೆಕ್ಷನ್ ಸಿಕ್ಸ್ಟೀನ್ ಅಲ್ಲಿ ration card means a document issued under an order or authority of the essential commodities from the fair price shops under the targeted distribution system by the state government.
ಸರಿ ಸರಿ.
ಆಯ್ತಲ್ಲ? ಇದನ್ನ ಮಾನಿಟರ್ ಮಾಡೋದು, ಕಾರ್ಡ್ ಯಾರು ಕೊಡಬೇಕು ಯಾರು ಕೊಡಬಾರ್ದು ಅಂತ ಡಿಸೈಡ್ ಮಾಡೋದು ಸ್ಟೇಟ್ ಗವರ್ಮೆಂಟ್. ಕೇಂದ್ರ ಸರ್ಕಾರ ಮಾಡಿದ್ ಏನು ಅಂತ ಹೇಳಿದ್ರೆ, ಆಧಾರ್ ಲಿಂಕ್ ಮಾಡಿ ಅಂತ ಹೇಳಿದ್ರಲ್ಲ, ಆಧಾರ್ ಲಿಂಕಿಂಗ್ ಅಲ್ಲಿ ಯಾರ್ಯಾರು ಆಧಾರ್ ಲಿಂಕ್ ಮಾಡಿಲ್ದಿರ ಡಮ್ಮಿ ಕಾರ್ಡ್ಸ್ ಇತ್ತು ಗೊತ್ತಾ, ಸತ್ತೋದವ್ರು ಆಗ್ಬೋದು, ಇಲ್ದಿರೋರು ಆಗ್ಬೋದು, ಆ ಕಾರ್ಡ್ಗಳನ್ನ ಪರಿಷ್ಕರಣೆ ಮಾಡಿದ್ದು.
ಹ್ಮ್ ಹ್ಮ್
ಈ ರೀತಿ ಬಡವರನ್ನ ಕಿತ್ಕೊಂಡಿದ್ದಲ್ಲ ನರೇಂದ್ರ ಮೋದಿ ಅವರು.
ಸರಿ,
ಕೋವಿಡ್ ಸಮಯದಲ್ಲೂ ಅಷ್ಟೇ, ಇವಾಗ್ಲೂ ಅಷ್ಟೇನೆ, ಹತ್ತತ್ರ ನೂರು ಕೋಟಿ ಜನರಿಗೆ ತಿಂಗಳಿಗೆ ಐದು ಕೆಜಿ ಅಕ್ಕಿ ಕೊಡ್ತಾ ಇರೋದು.
ಆಯ್ತು ಆಯ್ತು.
ಆ ಅಕ್ಕಿನ ಕಿತ್ಕೊಳ್ತಾ ಇರೋದು ಕಾಂಗ್ರೆಸ್ ಸರ್ಕಾರ ಇವತ್ತು.
ಮಾನದಂಡ ಈ ಈ ಪರಿಷ್ಕರಣೆ ಅರ್ಥ ಆಯ್ತು.
ಅರ್ಥ ಆಯ್ತಲ್ಲ?
ಪರಿಷ್ಕರಣೆ ಮಾನದಂಡದ ಬಗ್ಗೆ
ಇವ್ರು ಗೊತ್ತಿಲ್ಲ ಅಂತ ಹೇಳಿದ್ರೆ ಬುರುಡೆ ಬಿಡೋದು ಬಿಟ್ಬಿಟ್ಟು ಸ್ವಲ್ಪ ಕಾನೂನು ಓದ್ಕೊಂಬಂದ್ ಕುತ್ಕೊಂಡ್ ಮಾತಾಡ್ಲಿ.
ಆಯ್ತು. ಮೋಹನ್ ವಿಶ್ವ ಅವರೇ, ಮೋಹನ್ ವಿಶ್ವ ಅವರೇ, ನಿಮ್ಮ ರಾಜ್ಯಾಧ್ಯಕ್ಷರಿಗೂ ಕೂಡ ಇದೇ ಅನುಮಾನ.
ಸ್ಮಿತಾ ಅವರೇ, ಸ್ಮಿತಾ ಅವರೇ, ಸ್ಮಿತಾ ಅವರೇ, ಸ್ಮಿತಾ ಅವರೇ, ಸ್ಮಿತಾ ಅವರೇ, ಸ್ಮಿತಾ ಅವರೇ, ಐದು
ಪರಿಷ್ಕರಣೆ ಮಾನದಂಡ ಬಂದೆ ಬಂದೆ ನಟರಾಜ್ ಗೌಡ್ರೆ ಬಂದೆ. ಕನೆಕ್ಟಿಂಗ್ the dots ಅನ್ನೋ ತರ ಮೋಹನ್ ವಿಶ್ವ ಅವರೇ, ಒಂದ್ ಕಡೆ ಡಿ ಸಿ ಎಂ ಎ ಹೇಳ್ತಾರೆ ಈ ಶಕ್ತಿ ಯೋಜನೆಗೆ ಪರಿಷ್ಕರಣೆ ಮಾಡ್ಬೇಕಾ ಅಂತ ಯೋಚನೆ ಮಾಡ್ತಿದ್ದೀವಿ ಅಂತ. ಯಾವುದೇ ಸೂಚನೆ ಕೊಡ್ದಲೆ ಬೆಂಗಳೂರಿನಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ದರ ಏರಿಕೆ ಆಗ್ಬಿಡುತ್ತೆ. ಈಗ BPL ಪರಿಷ್ಕರಣೆ ಕೇಂದ್ರದ ಕಡೆ ಬೊಟ್ಟು ಮಾಡ್ತಿದ್ದಾರೆ. ಬಟ್ ಇವೆಲ್ಲವೂ ಕೂಡ ನಾವು ಪ್ರತ್ಯೇಕ ಅಂತ ಹೇಳಿ ಪರಿಗಣಿಸ್ಬೇಕಾ ಅಥವಾ ನಮಗೊಂದು ಅನುಮಾನ ಬಂದಿದ್ಯಪ್ಪ, ಸಲಹೆ ಸಿಕ್ಕಿರ್ಬೋದು ಕಾಂಗ್ರೆಸ್ ಪಕ್ಷಕ್ಕೆ ಅನ್ನೋ ನಿಟ್ಟಿನಲ್ಲಿ?
ಕೇಂದ್ರ ಸರ್ಕಾರದ ಪ್ರಶ್ನೆ ಮಾಡಬೇಕು ಈ ವಿಷಯದಲ್ಲಿ.
ನೋಡಿ
ತಾವು ಕೇಂದ್ರ ಸರ್ಕಾರದ ಧೈರ್ಯವಾಗಿ ಪ್ರಶ್ನೆ ಮಾಡಬೇಕು.
ಒಂದ್ ನಿಮಿಷ ಒಂದ್ ನಿಮಿಷ ನಟರಾಜ್ ಗೌಡ್ರೆ, ಮೋಹನ್ ವಿಶ್ವ ಅವ್ರು ಮಾತಾಡ್ತಾರೆ, ಕೇಳಿಸ್ಕೊಳ್ಳಿ. ಆಮೇಲೆ ನೀವು
ಅಲ್ಲ, ನೀವು ಅವ್ರನ್ನ ಪ್ರಶ್ನೆ ಮಾಡ್ಬೇಕು, ಕೇಂದ್ರ
ನೋಡಿ
ಆಯ್ತು
ಸರ್ಕಾರದ ನಿಯಮ ಸರಿನಾ ಇದು ಅಂತ ಕೇಳ್ಬೇಕು ತಾವು ಕೂಡ
ಹಾ ಕೊಡ್ತೀನಿ ಕೊಡ್ತೀನಿ ಹ್ಮ್
ಆಯ್ತು, ಅದನ್ನು ಅದನ್ನು ಕೇಳ್ತೀನಿ ಸರ್. ನಾನು ಹೇಳ್ದ್ನಲ್ಲ, ಎರಡನೇ ಬ್ರೇಕಿಂಗ್ ಅಲ್ಲಿ ಅದೇ ಇದೆ, ಅವ್ರನ್ನ ಪ್ರಶ್ನೆ ಮಾಡೇ ಮಾಡ್ತೀನಿ, ಟ್ರಸ್ಟ್ ಮೀ.
ನೋಡಿ
ಅವ್ರು ಕೇಳಿಸ್ಕೊಂಬಿಡಿ, ಇದಕ್ಕೆ ರಿಯಾಕ್ಷನ್ ಕೇಳಿಸ್ಕೊಂಬಿಡಿ.
ನೋಡಿ ನಟರಾಜ್ ಗೌಡ್ರಿಗೆ ಫಸ್ಟ್ ಆಫ್ ಆಲ್ ಇನ್ಫಾರ್ಮೇಶನ್ ಗೊತ್ತಿಲ್ಲ, ಫಸ್ಟ್ ಪಾಯಿಂಟ್, ಆಯ್ತಲ್ಲ?
ಹ್ಮ್
ಆಗಸ್ಟ್ ಒಂದೇ ತಿಂಗಳಲ್ಲಿ ಎರಡು ಲಕ್ಷದ ನಲ್ವತ್ತು ಸಾವಿರ BPL ಕಾರ್ಡ್ಗಳು ರದ್ದಾಗಿರೋದು ಫಸ್ಟ್ ಪಾಯಿಂಟ್.
ಹ್ಮ್ ಹ್ಮ್ ಹ್ಮ್
ಎರಡನೇ ಪಾಯಿಂಟ್, ಆ ಖಾಸಗಿ ಸಂಸ್ಥೆ ಹೆಸರು ನನಗೆ ಗೊತ್ತಿರಂಗೆ, ನಾನು ಓದಿದಂಗೆ ಮಾಧ್ಯಮದಲ್ಲಿ ಬಾಸ್ಟನ್ ಕನ್ಸಲ್ಟಿಂಗ್ ಗ್ರೂಪ್ ಅಂತ ಹೇಳಿ ಹತ್ತತ್ರ ಆರು ಆರೂವರೆ ಕೋಟಿ ಕೊಟ್ಟು ಅವರಿಂದ ಕನ್ಸಲ್ಟೆನ್ಸಿ ರಿಪೋರ್ಟ್ ತಗೊಂಡು ಇಲ್ಲ ಏನೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಅನ್ನೋ ಒಂದು ಮಾಹಿತಿ ನಾನು ಮಾಧ್ಯಮಗಳಲ್ಲಿ ಓದಿದ್ದೀನಿ.
ಹ್ಮ್ ಹ್ಮ್.
ಸೊ ನಮಗೂ ಇರೋದು ಅದೇ ಅನುಮಾನ, ಆ ರಿಪೋರ್ಟ್ ಬೇಸಿಸ್ ಮೇಲೆ ಅವ್ರು ಮಾಡಿರೋದು ಅಂತ ಹೇಳಿ. ಯಾಕಂತ ಹೇಳಿದ್ರೆ ನೋಡಿ, ಗ್ಯಾರಂಟಿಗಳು from the day one failure.